ನಮಸ್ಕಾರ ಸ್ನೇಹಿತರೆ, ಖುಷಿ ಕ್ರಿಯೇಟಿವ್ ಕ್ಯಾನ್ವಾಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸೀಸನ್ 21ರ ಸರಿಗಮಪ ಫೈನಲಿಸ್ಟ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಲವಾರು ತಿಂಗಳುಗಳಿಂದ ನಡೆಯುತ್ತಿರುವ ಸರಿಗಮಪ ಶೋ ಈಗ ಫೈನಲ್ ಹಂತ ತಲುಪಿದ್ದು, ಅದರಲ್ಲಿ 6 ಜನ ಸ್ಪರ್ಧಿಗಳು ಆಯ್ಕೆಯಾಗಿದ್ದಾರೆ. ಈ ತಿಂಗಳ ಟಿಕೆಟ್ ಟು ಫಿನಾಲೆಯಲ್ಲಿ 13 ಸ್ಪರ್ಧಿಗಳು ಭಾಗವಹಿಸಿದ್ದರು. ಇವರಲ್ಲಿ 6 ಜನರಿಗೆ ಮಾತ್ರ ಫಿನಾಲೆಗೆ ಅವಕಾಶ ದೊರಕಿದೆ. ಆ 6 ಸ್ಪರ್ಧಿಗಳು ಯಾರೆಂದರೆ ಶಿವಾನಿ ಶಿವದಾಸ್, ರಶ್ಮಿ ಡಿ, ಬಾಳು ಬೆಳಗುಂದಿ, ಆರಾಧ್ಯ ರಾವ್, ದ್ಯಾಮೇಶ್ ಮತ್ತು ಅಮೋಘ ವರ್ಷ. ಈ 6 ಜನರಲ್ಲಿ ಯಾರು ಫೈನಲ್ ಆಗಿ ಕಪ್ ಪಡೆಯುತ್ತಾರೆ ಎಂದು ಕಾದು ನೋಡೋಣ ಬನ್ನಿ. ಈ 6 ಸ್ಪರ್ಧಿಗಳಲ್ಲಿ ನಿಮಗೆ ಯಾವ ಸ್ಪರ್ಧಿ ಇಷ್ಟ ಎಂದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.